ಬಾದಾಮಿಗೆ ಹರಿದು ಬಂದ ಚಿತ್ರನಟ ನಟಿಯರ ದಂಡು, ರಂಗಭೂಮಿಯಲ್ಲಿ ಖ್ಯಾತ ಕಲಾವಿದರ ಅದ್ಧೂರಿ ಅಭಿನಯ, ನಾಟಕ ಸ್ಟೇಜ್ನಲ್ಲಿ ಧೂಳ್ ಎಬ್ಬಿಸುವ ಸನ್ನಿವೇಶಗಳು, ಇದೆಲ್ಲ ಕಂಡಿದ್ದು ಚೈನಿ ಮಾಡಾಕ್ ರೊಕ್ಕ ಬೇಕು, ಪ್ರೀತಿ ಮಾಡಾಕ್ ದಿಲ್ ಬೇಕು ಸಾಮಾಜಿಕ ನಾಟಕದಲ್ಲಿ.
ಅಳವಿ ಕುದಿಸಿ ಕುಡಿದ್ರೆ ನಡ ಗಟ್ಟಿ ಆಕೈತೆ.
ಹ್ಞೂನ್ರಿ.
ಹಂಗಿದ್ರೆ ನೀನು ಕುಡಿ, ನಿಂದು ಗಟ್ಟಿ ಆಗ್ಲಿ.
ನಡ ಬಿಡ್ರಿ ಧನ್ಯರ.
ಯಾಕ್ರಿ?
ಮೈಯ ಕರೆಂಟ್ ಬಂದಂಗಾಗಿ ಮೈಯೆಲ್ಲ
ಆಗಿ ಮೈಯೆಲ್ಲ
ಜುಳು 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 ಅಂತೈತ್ರಿ.
ನಾ ಯಾರ್ಯಾರನ್ನ ಮುಡ್ತೀನಿ, ನನಗ ಜುಳು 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 ಆಗಂಗಿಲ್ಲ.
ಬಾದಾಮಿ ಬನಶಂಕರಿ ಜಾತ್ರೆಯಲ್ಲಿ ನಾಟಕಗಳ ಹವಾ ಜೋರಾಗಿದೆ. ಹಲವಾರು ಖ್ಯಾತ ಕಲಾವಿದರು ಬೀಡು ಬಿಟ್ಟಿದ್ದಾರೆ. ಕುಟುಂಬ ಸಮೇತರಾಗಿ ನೋಡುವ ಫುಲ್ ಕಾಮಿಡಿ ಕೊಡುವ ನಾಟಕ ಅಂದ್ರೆ ಚೈನಿ ಮಾಡಾಕ್ ರೊಕ್ಕ ಬೇಕು, ಪ್ರೀತಿ ಮಾಡಾಕ್ ದಿಲ್ ಬೇಕು.
ಸಮಾಧಾನವಾಗಿ ಕುಂತು ಮಾತಾಡಕ ನಿನ್ನ ಮನೆಗೆ ಬೀಗ ತನಕ ಬಂದಿಲ್ಲ.
ಮತ್ತೆ ಯಾಕೆ ಬಂದಿ?
ನಿನ್ನ ತಮ್ಮಗ ಬುದ್ಧಿ ಹೇಳಿ ಹತ್ತು ಬಸ್ನಾಗ ಹಿಡ್ತೀಯೋ ಇಲ್ಲ ನಾನಾ ವಾತ ವಾತ ಬುದ್ಧಿ ಕಲಿಸ್ಬೇಕು ಅಂತ ಕೇಳಾಕ ಬಂದಿನಿ.
ಏನೆಂದು ದಾನವ, ಏನೆಂದು ನೀನು?
ಬಾದಾಮಿ ಬನಶಂಕರಿ ಜಾತ್ರೆಯಲ್ಲಿ ಬಂದು ಒಂದು ನಾಟಕದಲ್ಲಿ ಒಂದು ಮುಖ್ಯ ಪಾತ್ರ, ಅದರಲ್ಲೂ ಖಳನಾಯಕಿಯ ಪಾತ್ರದಲ್ಲಿ ಅಭಿನಯಿಸ್ತಾ ಇದ್ದೀನಿ. ತುಂಬಾನೇ ಖುಷಿ ಆಗ್ತಾ ಇದೆ. ಮೊದಲನೇ ವಿಷಯ ಬಂದು ಜನ, ಈ ಜನನ ನೋಡಿ ತುಂಬಾ ಖುಷಿ ಆಗ್ತದೆ. ಎಲ್ಲೂ ಯಾವ ಜಾತ್ರೆಯಲ್ಲೂ ಇಷ್ಟು ಜನ ನಾನು ನೋಡಿರ್ಲಿಲ್ಲ, ಅಥವಾ ಇಷ್ಟು ಜನ ಸೇರೋ ಜಾತ್ರೆಗೆ ನಾನು ಯಾವತ್ತೂ ಹೋಗಿರ್ಲಿಲ್ಲ. ಆ ಸೊ ತುಂಬಾ ಖುಷಿ ಆಗ್ತಾ ಇದೆ. ಆ ಎರಡನೇದಾಗಿ ನಾಟಕದ ಬಗ್ಗೆ ಹೇಳ್ಬೇಕು ಅನ್ನೋದಾದ್ರೆ, ಆ ತುಂಬಾ ವಿಶೇಷವಾಗಿರೋ ನಾಟಕ ಇದು. ಜ ಜೇವರ್ಗಿ ರಾಜಣ್ಣ ಅವರು ರಚನೆ ಮಾಡಿರೋದು, ಮತ್ತೆ ರಾಜು ತಾಳಿಕೋಟೆ ಅವರು. ಆ ಯಾರು ಗೊತ್ತಿಲ್ಲ ಉತ್ತರ ಕರ್ನಾಟಕದ ಮಂದಿಗೆ. ಅಫ್ಕೋರ್ಸ್ ರಾಜು ತಾಳಿಕೋಟೆ ಅಂದ್ರೆ ಅವ್ರ ಮಗ ಭರತ್ ತಾಳಿಕೋಟೆ ಅಂದ್ರೆ ಅಫ್ಕೋರ್ಸ್ ಚಿರಪರಿಚಿತರು, ನಿಮ್ಗೆಲ್ಲ ತುಂಬಾ ಚೆನ್ನಾಗಿ ಗೊತ್ತಿದೆ. ಬಿಗ್ ಬಾಸ್ ಅಲ್ಲಿ ನನ್ ಜೊತೆ ಇದ್ರು.
ಬಿಗ್ ಖ್ಯಾತಿಯ ಚೈತ್ರಾ ಕೊಟ್ಟೂರ್ ಖಳನಾಯಕಿಯಾಗಿ ಅಭಿನಯಿಸಿದ್ದಾರೆ. ನಾಟಕ ಆರಂಭದಿಂದಲೂ ಪ್ರೇಕ್ಷಕರು ಕಿಕ್ಕಿರಿದು ಸೇರ್ತಿದ್ದಾರೆ. ಈ ನಾಟಕದಲ್ಲಿ ಸಿನಿಮಾ, ಟಿವಿ, ರಿಯಾಲಿಟಿ ಶೋಗಳಲ್ಲಿ ನಟಿಸಿದವರೇ ಹೆಚ್ಚಾಗಿ ತುಂಬಿದ್ದಾರೆ. ಕಾಮಿಡಿ ಕಿಲಾಡಿ ಖ್ಯಾತಿಯ ಸದಾನಂದ ಹಾಸ್ಯ ಪಾತ್ರದಲ್ಲಿ ಕಚಗುಳಿ ಇಡ್ತಾರೆ. ಕಾಂತು ಕಾಕಂಡಕಿ ಭರ್ಜರಿ ಡೈಲಾಗ್ ಮೂಲಕ ಮನಸೆಳೆಯುತ್ತಾರೆ.
ಆ ಭಗವಂತ ಗೊತ್ತಿರ್ತೈತಿ, ಆಕೈತಿ, ಅದೇನ್ ಬೇಡ. ಸದ್ಯ ಕ್ಯಾಮ್ರಾ ಮಾಡ್ಕೊಂತ ಹೀರೋ ಎಂಟ್ರಿ ಕೊಟ್ಟು ಬಿಡೋಣ.
Okay.
Hero entry.
I am hero.
Chapati ಪಾಂಡೆಗಿನ ಮಗ ಹೀರೋ.
ಲೇ ಬಶ, ನಿನಗೆ ಹೀರೋ ಎಣ್ಣೆ ಮತ್ತೆ?
ಹೌದಮ್ಮ, ಇವತ್ತು ಹೀರೋ ಆಕ್ಟ್ ಮಾಡಿ ನಿನ್ನ ಮಗನ ಮದುವೆ ಆಗ.
ಹಾ, ಹೌದು.
ನಮಸ್ಕಾರ, ನಾನು ಕಾಮಿಡಿ ಕಿಲಾಡಿ ಸದಾನಂದ. ಇವತ್ತ ಬಾದಾಮಿ ಬನಶಂಕರಿ ದೇವಿಯ ಜಾತ್ರಾ ಮಹೋತ್ಸವದ ಅಂಗವಾಗಿ ಶ್ರೀ ಗುರು ಕಾತಕೇಶ್ವರ ನಾಟ್ಯ ಸಂಘ ತಾಳಿಕೋಟೆ.
ಆ, ಭರತ್ ರಾಜ್ ಸರ್ ಅವರ ಕಂಪನಿ ಇದು. ಈ ಕಂಪನಿ ಒಳಗ ನಾನೊಂದು ನಾಟಕದಲ್ಲಿ ಫುಲ್ ಕಾಮಿಡಿ ಪಾತ್ರವನ್ನು ಮಾಡ್ತಾ ಇದ್ದೇನೆ, ಬಡಗೇರ್ ಬಸ್ಯ ಅಂತ. ನಮ್ಮ ನಾಟಕದ ಹೆಸರು ಚೈನಿ ಮಾಡಕ್ ರೊಕ್ಕ ಬೇಕು, ಪ್ರೀತಿ ಮಾಡಕ್ ದಿಲ್ ಬೇಕು ಅಂತ. ಮೊದಲನೇ ಸರ ಆ, ನಾನು ಬನಶಂಕರಿ ದೇವಿ ಜಾತ್ರೆಗೆ ಬಂದಿದ್ದೀನಿ. ಆ, ಬಹಳ ಅದ್ಭುತವಾಗಿರ್ತಕ್ಕಂಥ ಜಾತ್ರೆ. ಕಾಲಿಡಾಕ ಜಾಗ ಇಲ್ಲದೆ ಎಷ್ಟು ಜನಸಂಖ್ಯೆ, ಒಂದು ಹದಿನೈದು ಇಪ್ಪತ್ತು ನಾಟಕ ಥಿಯೇಟರ್ಗಳು ಬಂದಿದ್ದಾವೆ. ಬಹಳ ದೊಡ್ಡ ದೊಡ್ಡ ಕಲಾವಿದರು ಇದ್ದಾರೆ. ಸಿ ಪಾಳೆ ಹಚ್ಚಿದ್ದಾರೆ ಟಿಕೆಟ್ ತಗೊಳಕ್ಕೆ ಆ, ನಾಟಕಕ್ಕೆ. ಬಹಳ ಖುಷಿ ಆಗ್ತೈತಿ. ಆ, ದೇವಿ ಆಶೀರ್ವಾದ ಎಲ್ಲರ ಮೇಲೆ ಇರಲಿ.
ಈ ಕಂಪನಿಯಲ್ಲಿ ನಾನು ವಿಲನ್ ಪಾರ್ಟ್ ಮಾಡ್ತಾ ಇದ್ದೇನೆ. ಅಂದರೆ ನಾಟಕದ ಹೆಸರು ಚೈನಿ ಮಾಡಕ ರೊಕ್ಕ ಬೇಕು, ಪ್ರೀತಿ ಮಾಡಕ ದಿಲ್ ಬೇಕು ಎಂಬ ಸುಂದರ ಸಾಮಾಜಿಕ ನಾಟಕ. ನಾಟಕ ಅತ್ಯುತ್ತಮವಾಗಿದೆ. ಇದರಲ್ಲಿ ವಿಶೇಷವಾಗಿ ಹೇಳಬೇಕೇನಾದ್ರು ಏನಪ್ಪಾ ಅಂದರೆ, ಶ್ರೀ ರಾಜು ತಾಳಿಕೋಟಿ ಸರ್ ಹಾಗೂ ಹಾಗೂ ಮತ್ತು ಅವ್ರ ಮಗ ಭರತ್ ತಾಳಿಕೋಟಿ ಸರ್. ನಾನು ನನ್ನ ಮೊದಲಿಗೆ ಕರಿಬೇಕಾದ್ರೆ, ನೀನು ನಮ್ಮ ಕಂಪ್ನಿಯಲ್ಲಿ ಆ್ಯಕ್ಟ್ ಮಾಡ್ತೀಯ ಅಂತ ಕೇಳಿದಾಗ, ನಾನು ಸರ್ ನಿಮ್ಮಂಥ ದೊಡ್ಡ ವ್ಯಕ್ತಿ ಜೊತೆ ನನಗೆ ಆಗಲ್ಲ ಅಂತ ಹೇಳಿದೆ. ಆದರೂ ಕೂಡ ಮಗ ನಿನ್ನಲ್ಲಿ ಏನೋ ಒಂದಿದೆ, ನೀನು ಮಾಡ್ತೀಯಾ, ಗ್ಯಾರಂಟಿ ಮಾಡ್ತೀಯಾ, ಆ ಧೈರ್ಯ ನಮ್ಮಲ್ಲಿದೆ, ನೀನು ಬರಬೇಕು ಅಂತ ಕರೆದಾಗ ನಮ್ಮಂಥ ಚಿಕ್ಕ ಕಲಾವಿದರಿಗೆ ಅವಕಾಶ ನೀಡಿಕೊಟ್ಟಂಥ ಆ ತಂದೆ ಮಕ್ಕಳಿಗೆ ನಾನು ಇಬ್ಬರಿಗೂ ನನ್ನ ವತಿಯಿಂದ ನಮಸ್ಕಾರ ಹೇಳಲು ಇಷ್ಟಪಡ್ತಾ ಇದ್ದೇನೆ.
ಕೊಟ್ಟ ಹಣಕ್ಕೆ ಮೋಸವಿಲ್ಲದಂತೆ ನಕ್ಕು ನಕ್ಕು ಸುಸ್ತಾಗುವಷ್ಟು ಮನರಂಜನೆ ಇದೆ. ರಂಗಭೂಮಿಯ ದಿಗ್ಗಜ ರಾಜು ತಾಳಿಕೋಟೆಯೇ ನಿರ್ದೇಶನ ನೀಡಿದ್ದಾರೆ. ಜೇವರ್ಗಿ ರಾಜಣ್ಣ ಈ ನಾಟಕದ ಕೃತಿಕಾರರಾಗಿದ್ದಾರೆ. ಹಿರಿಯ ಕಲಾವಿದ ರಾಜ್ ಮಹಮ್ಮದ್ ಬಾದಾಮಿ ಕೂಡ ಪ್ರಮುಖ ಪಾತ್ರದಲ್ಲಿದ್ದಾರೆ.
ಬಾದಾಮಿ ಬನಶಂಕರಿ ಜಾತ್ರೆಗೆ ಕಲಾ ಪ್ರೇಕ್ಷಕರು ಸದಾಕಾಲ ಬರ್ತಾ ಇರ್ತೀರಿ, ನಾಟಕ ನೋಡ್ತಾ ಇರ್ತೀರಿ, ನಿಮ್ಮ ಆಶೀರ್ವಾದ ಮಾಡ್ತಾ ಇರ್ತೀರಿ, ಕಲಾವಿದರನ್ನ ಬೆಳೆಸ್ತಾ ಇರ್ತೀರಿ. ಆದ್ರೆ ಈ ಸಾರಿ ಚೈನಿ ಮಾಡಕ ರೊಕ್ಕ ಬೇಕು, ಪ್ರೀತಿ ಮಾಡಕ ದಿಲ್ ಬೇಕು ಅನ್ನುವಂಥ ನಾಟಕನ ಅದ್ಭುತವಾದ ಕಾಮಿಡಿ ಅಥವಾ ಮತ್ತೆ ಕಲಾವಿದರ ಸಮೂಹ, ಕಾಮಿಡಿ ಖಿಲಾಡಿ ಸದಾನಂದ ಅವರು ಬಂದಿದ್ದಾರೆ, ಬಿಗ್ ಬಾಸ್ನಲ್ಲಿ ಎಂಟ್ರಿ ಕೊಟ್ಟ ಚೈತ್ರಾ ಕೋಟೂರ್ ಅವರು ಬಂದಿದ್ದಾರೆ. ದಯವಿಟ್ಟು ಎಲ್ಲರೂ ಬಂದು ಚೈನಿ ಮಾಡಕ ರೊಕ್ಕ ಬೇಕು, ಪ್ರೀತಿ ಮಾಡಕ ದಿಲ್ ಬೇಕು ಅನ್ನುವಂಥ ನಾಟಕನ ಅದ್ಧೂರಿಯಾಗಿ ನೋಡಿ ಆಶೀರ್ವಾದ ಮಾಡಿ ಕಲಾವಿದರನ್ನ ಉಳಿಸ್ಬೇಕು, ಬೆಳೆಸ್ಬೇಕು. ಮತ್ತೆ.
ನಾಟಕದಲ್ಲಿ ಅದ್ಧೂರಿ ದೃಶ್ಯಗಳಿವೆ. ಸ್ಟೇಜ್ ಮೇಲೆಯೇ ಜೀಪ್ ತರುವ ದೃಶ್ಯಗಳು ರೋಮಾಂಚನಗೊಳಿಸುತ್ತೆ. ಇದಲ್ಲದೆ ಚೈತ್ರ ಕೊಟ್ಟೂರ್ ಹಾಗೂ ಭರತ್ ತಾಳಿಕೋಟಿಯವರ ನೃತ್ಯ ಅದ್ಭುತವಾಗಿ ಮೂಡಿಬಂದಿದೆ. ಖ್ಯಾತ ಕಲಾವಿದರಾದ ಭಾಗ್ಯ ಮತ್ತು ರಕ್ಷಿತಾ ಗಮನ ಸೆಳೀತಾರೆ.
ನಿಮ್ಮ ಭಯ ನಿಮಗೆ?
ಭಯ? ಈ ವಿಕ್ಕಿಯ ಭಗವಂತನ ಒಬ್ಬನ ಬಿಟ್ರೆ ಇನ್ಯಾರಿಗೂ ಭಯ ಪಡೋದಿಲ್ಲ. ಹಿರಿಯರಿಗೆ ಬೆಲೆ ಕೊಡಬೇಕಾಗಿದ್ದು ನನ್ನ.
ಆ ಚೈನಿ ಮಾಡಕ ರೊಕ್ಕ ಬೇಕು, ಪ್ರೀತಿ ಮಾಡಕ ದಿಲ್ ಬೇಕೆಂಬ ನಾಟಕ ಬಹಳ ಚಂದ ಐತ್ರಿ. ಎಲ್ಲಾರು ಬರ್ಬೇಕ್ರಿ. ಯಾಕಂದ್ರ ಈ ನಾಟಕದಾಗ ಒಂದೊಂದ್ ಸನ್ನಿವೇಶ ನಿಮ್ಗೆ ಇನ್ನೊಮ್ಮೆ ಇನ್ನೊಮ್ಮೆ ನೋಡ್ಬೇಕ್ ನೋಡ್ಬೇಕ್ ಅನ್ಸತ್ರಿ, ಅಷ್ಟು ಚಲೋ ಐತ್ರಿ ನಾಟಕ. ಆ ಭರತ್ ತಾಳಿಕೋಟಿ ಅವರು ಆ ಅಣ್ಣಾರದ ಕಂಪ್ನಿ ಬಹಳ ಚಲೋ ಐತ್ರಿ. ಈ ವರ್ಷ ಇಂಥ ತಂದಿ.
ಈ ನಾಟಕ ಮುಂದಿನ ವರ್ಷ ನೋಡಂತ್ರಿ, ಇದಕ್ಕೆ ಹತ್ತು ಪಟ್ಟು ಭಾಳ ಸುಂದರವಾದ ನಾಟಕ ತರ್ತೀವ್ರಿ. ಅದ್ ಈಗಾಗ್ಲೇ ಪ್ಲಾನಿಂಗ್ ಸಹ ನಡ್ದೈತ್ರಿ ನಮ್ದು. ಮುಂದಿನ ವರ್ಷದ ಈಗ ಪ್ಲಾನಿಂಗ್ ಮಾಡೀವಿ ನಾವು. ಎಲ್ಲಾರು ಬರ್ರಿ ನಾಟಕ ನೋಡಾಕ.
ಫುಲ್ ಕಾಮಿಡಿ ಐತಿ ನಾಟಕ. ಎಲ್ರು ಬರ್ರಿ, ಹಿಂಗ ಸಪೋರ್ಟ್ ಮಾಡ್ತಾ ಇರ್ರಿ. ನಾನು ನಿಮ್ಮ ಪ್ರೀತಿಯ ರಚ್ಚು ಮಾತಾಡ್ತಿರೋದು. ನಮ್ ನಾಟಕ ಫುಲ್ ಕಾಮಿಡಿ ಐತಿ, ಇನ್ನು ನೋಡ್ತೀರಿ ಎಲ್ಲಾರು ಬಂದು.
ಹಲವಾರು ಸಿನಿಮಾಗಳಲ್ಲಿ ನಟಿಸಿ ಸೈ ಎನ್ನಿಸಿಕೊಂಡ ಭರತ್ ತಾಳಿಕೋಟಿ ಹಾಸ್ಯ ಮತ್ತು ಕಥಾನಾಯಕನ ಮುಖ್ಯ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ಅಲ್ಲದೆ ಶ್ರೀ ಗುರು ಖಾಸ್ಗತೇಶ್ವರ ನಾಟ್ಯ ಸಂಘ ತಾಳಿಕೋಟಿಯ ನೇತೃತ್ವ ವಹಿಸಿಕೊಂಡಿದ್ದಾರೆ.
ಇವತ್ತ ನಿಮ್ಮ ಅಪ್ಪಂದ್ ನಾನು ಒಪ್ಚೆ ಬಂದಿದೆ.
ಏನಂತ?
ಇನ್ನು ಮ್ಯಾಗ ನಾನೇ ನಿನ್ನ ದಂಡ.
ಹೇ ಹೇ ಹೊಲಸು ಹೆಣ್ಣೆ, ಓಯ್!
ವಿಕ್ಕಿ!
ಇವನು ವಿಕ್ರಮ, ವೈಲೆಂಟ್ ವಿಕ್ಕಿ. ಇವತ್ತು ವಿಶೇಷ ಏನಪ್ಪಾ ಅಂದ್ರೆ, ಆ, ನಾವು ಸುಮಾರು ಇಪ್ಪತ್ತು ವರ್ಷಗಳಿಂದ ಸತತವಾಗಿ ಬಾದಾಮಿ ಬನಶಂಕರಿ ಜಾತ್ರೆಯಲ್ಲಿ ನಾಟಕವನ್ನು ಆಡ್ಕೊಂಡು ಬಂದಿದ್ದೀವಿ, ಪ್ರದರ್ಶನ ಮಾಡ್ತಾ ಇದ್ದೀವಿ. ಇಪ್ಪತ್ತು ವರ್ಷಗಳಿಂದ ಸತತವಾಗಿ ಅಭಿಮಾನ ಜನ ನಮ್ಗೆ ಕೊಡ್ತಾ ಇದ್ದಾರೆ, ಪ್ರೀತಿ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಈ ವರ್ಷ ಕೂಡ ಚೈನಿ ಮಾಡಕ್ ರೊಕ್ಕ ಬೇಕು, ಪ್ರೀತಿ ಮಾಡಕ್ ದಿಲ್ ಬೇಕು ಅನ್ನೋ ಹೊಚ್ಚ ಹೊಸ ನಾಟಕವನ್ನು ತೆಗೆದುಕೊಂಡು ಬಂದಿದ್ದೀವಿ. ಆ ಜೇವರ್ಗಿ ರಾಜಣ್ಣವರು ಈ ನಾಟಕವನ್ನು ಬರೆದಿದ್ದಾರೆ. ನಮ್ಮ ತಂದೆಯವರೇ ಡಾಕ್ಟರ್ ರಾಜು ತಾಳಿಕೋಟಿಯವರು ಈ ನಾಟಕವನ್ನು ನಿರ್ದೇಶನ ಮಾಡಿದ್ದಾರೆ. ನಾನು ಪೂರ್ಣ ಪ್ರಮಾಣದ ನಾಯಕನಾಗಿ ಒಂದು ವಿಭಿನ್ನ ಪಾತ್ರದಲ್ಲಿ, ಹಾಸ್ಯ ಮತ್ತು ಹೀರೋ ಪಾತ್ರದಲ್ಲಿ ಪ್ರಪ್ರಥಮ ಬಾರಿಗೆ ಕಾಣಿಸ್ಕೊಳ್ತಾ ಇದ್ದೀನಿ. ಆ ಬಾದಾಮಿ ಬನಶಂಕರಿಯಲ್ಲಿ ಯಾವಾಗಲೂ ನಮ್ಮದು ಹವಾ ಇದ್ದೇ ಇರುತ್ತೆ, ಅದು ನಿಮ್ಮೆಲ್ಲರಿಗೂ ಗೊತ್ತು. ಈ ವರ್ಷನೂ ಒಂದು ವಿಶೇಷವಾದ ಹವಾ ಇದೆ, ಎಲ್ಲರೂ ಜನ ನಾಟಕ ಇಷ್ಟಪಟ್ಟಿದ್ದಾರೆ.
ಒಟ್ನಲ್ಲಿ ಜಾತ್ರೆಯ ಮಜಕ್ಕೆ ಮತ್ತಷ್ಟು ಮುದ ನೀಡಲು ಚೈನಿ ಮಾಡಾಕ ರೊಕ್ಕ ಬೇಕು, ಪ್ರೀತಿ ಮಾಡಾಕ್ ದಿಲ್ ಬೇಕು ನಾಟಕ ಸಜ್ಜಾಗಿದೆ. ದಿನಂಪ್ರತಿ ಹೌಸ್ ಫುಲ್ ಆಗಿ ನಾಟಕ ಪ್ರದರ್ಶನವಾಗ್ತಿದೆ. Run TV news, Badami.
ಏನ್ ಬ್ರೋ ಇಷ್ಟೊಂದು ಟೆನ್ಷನ್ ಅಲ್ಲಿ ಇದೆಯಾ ಯಾಕೆ? ನೋಡು ಬ್ರೋ, ನಮಗೂ ಒಳ್ಳೆ ಕಾಲ ಅನ್ನೋದು ಬಂದೇ ಬರುತ್ತೆ. ಆಗ ನಿನ್ನ ಮುಖಕ್ಕೆ ಮಸಿ ಬಳದ್ನಲ್ಲ ಆ ಚಂಡಾಲನ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.